ನಮಸ್ಕಾರ, sandeep kumar hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು ಸಿಕ್ಕರೆ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸುತ್ತೆ, ಬಡವರಾಗಿರೋರನ್ನ ಶ್ರೀಮಂತರನ್ನಾಗಿ ಮಾಡಿಸುತ್ತೆ ಈ 786, 456, 369 ನೋಟುಗಳು. ಅಷ್ಟು ತಾಕತ್ತಿದೆ, ಅಷ್ಟು ಶಕ್ತಿ ಇದೆ. ಯಾಕೆಂದರೆ ಸಾಕಷ್ಟು ಕರ್ನಾಟಕ ರಾಜ್ಯದ ಮೂಲೆಗಳಿಂದ, ಬೇರೆ ಬೇರೆ ಸ್ಟೇಟುಗಳಿಂದ, ಬಾಂಬೆ, ಬೇರೆ ಬೇರೆ ಕಡೆ, ಕೇರಳ, ತಮಿಳ್ನಾಡು ಎಲ್ಲ ಕಡೆ ಇಂದ ನನಗೆ ಫೋನ್ ಮಾಡ್ತೀರಾ, ಸರ್ ನಮಗೆ 786, 456, 369 ನೋಟುಗಳು ಸಿಕ್ತಾದ್ಮೇಲಿಂದ ನಮಗೆ ಒಳ್ಳೆಯದಾಗಿದೆ, ನೀವು ಹೇಳ್ದಂಗೆ ಇನ್ಕಮಿಂಗ್ ಫ್ಲೋ ಹೆಚ್ಚಾಗಿದೆ, ಸಿಕ್ಕಾಪಟ್ಟೆ ದುಡ್ಡು ದುಡಿತಿದ್ದೀವಿ, ಬಿಸ್ನೆಸ್ಸು ತುಂಬ ಗ್ರೋತ್ ಆಗಿದೆ ಅಂತಂದ್ಬಿಟ್ಟು ಎಲ್ಲರೂ ವ್ಯಕ್ತಪಡಿಸ್ತಿದ್ದೀರಾ. ಭಾಳ ಸಂತೋಷ ಆಯಿತು. ಎಲ್ಲರೂ ಆರೋಗ್ಯವಾಗಿರಬೇಕು, ಎಲ್ಲರೂ ಶ್ರೀಮಂತರಾಗಿರ್ಬೇಕಂತ ತಾನೇ ಎಲ್ರಿಗೂ ಆಸೆ ಇರುತ್ತೆ. ಎಲ್ರಿಗೂ 108 ಕನಸುಗಳು ಕಟ್ಕೊಂಡಿರ್ತಾರೆ. ಕಲಿಯುಗ ಇವತ್ತು ಮತ್ತು ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ. ಆರೋಗ್ಯ, ದುಡ್ಡು ಎರಡೂ ಬೇಕೇ ಬೇಕು ಕಲಿಯುಗದಲ್ಲಿ. ಇವೆರಡರಲ್ಲಿ ಒಂದಿಲ್ಲ ಅಂದರೂ ನಡೆಯಲ್ಲ ಆಟ. ಹಂಗಾಗಿ ಸಾಕಷ್ಟು ರಾಜ್ಯಗಳಿಂದ, ಎಲ್ಲ ಬೇರೆ ಬೇರೆ ಸ್ಟೇಟುಗಳಿಂದ ಫೋನ್ ಮಾಡಿ ನಮಗೆ ಹೇಳ್ತಿದ್ದೀರಾ, 786, 456, 369 ನೋಟುಗಳಿಂದ ನಮಗೆ ಒಳ್ಳೇದಾಗ್ತಿದೆ ಸರ್, ನೀವು ವಿಡಿಯೋ ಮಾಡಿದ್ದು ನಾವು ನೋಡ್ತಿದ್ದೀವಿ, ಎಲ್ರಿಗೂ ಫಾರ್ವರ್ಡ್ ಮಾಡ್ತಿದ್ದೀವಿ, ಶೇರ್ ಮಾಡ್ತಿದ್ದೀವಿ, ತುಂಬ ಧನ್ಯವಾದಗಳು ಅಂತಂದ್ಬಿಟ್ಟು ನಮಗೆ ತಿಳಿಸ್ತಿದ್ದೀರಾ. ಅದಕ್ಕೋಸ್ಕರ ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ಇನ್ನೂ ನಿಮಗೆ ನಿಖರವಾಗಿ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಪಾದಕರಣ ಯೋಗ ತಿಥಿ ಆಗಲಿ, ಯಾವುದೇ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ಇದೇನನ್ನ ಈ ಎರಡನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದುಬಿಟ್ಟಿದ್ರೆ ರಾಶಿ ನಕ್ಷತ್ರ ಯಾವುದನ್ನ ಆಗಲಿ, ಜಾತಕ ಯಾವುದನ್ನ ಆಗಲಿ, ಲಗ್ನ ತಿಥಿ ಯೋಗಕರಣ ಯಾವುದನ್ನಾಗಲಿ, ಈ ಕಾಂಬಿನೇಷನ್ಸ್ ಇದ್ದು ಈ 786, 456, 369 ನೋಟುಗಳು ಏನಾರ ಸಿಕ್ಬಿಟ್ರೆ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ನೀವು ಹಾಗೇ ಆಗ್ತೀರಾ. ಯಾಕೆಂದರೆ ಯೂನಿವರ್ಸಲ್ ಏಂಜಲ್ ನೋಟುಗಳು, ಯೂನಿವರ್ಸಲ್ ಡಿವೈನ್ ನೋಟುಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಶ್ರೀಮಂತರಾಗ್ಲಿ. ಯಾಕೆಂದರೆ ಸಾಕಷ್ಟು ಪರಿಹಾರಗಳು ನನ್ನ ಹತ್ರ ಕೇಳಿ ಮಾಡ್ಕೊಂಡಿದ್ದೀರಾ, ಭಾಳ ಜನಕ್ಕೆ ಒಳ್ಳೆಯದಾಗಿದೆ. ಎಲ್ಲರೂ ನನಗೆ ಹೇಳಿದ್ದಕ್ಕೆ ಒಳ್ಳೆಯದಾಯಿತು ಅಂದಿದ್ದಕ್ಕೆ ವಿಡಿಯೋ ಮಾಡ್ತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಶ್ರೀಮಂತರಾಗಲಿ. ನಮಸ್ಕಾರ.